ನೋಡಿ, ಇಲ್ಲಿ ಧನಿಯಾ ಪುಡಿ ಇದೆ.
Hi friends, welcome back to my YouTube channel Usha Chethan Gowda.
ಹುರಿಯೋಕ್ಕೆ, ಧನಿಯಾ ಪುಡಿ ಮಾಡೋದಕ್ಕೆ ಹುರಿಯೋಕ್ಕೆ ಧನಿಯಾ ಹುರ್ಕೋತಾ ಇದ್ದಾರೆ. ನಮ್ಮ ಅತ್ತೆ ಅರಿಶಿನ ಬಡ್ಕುಕ್ತೈತೆ.
ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಮಾಡೋದು ಹೇಗೆ ಅಂತ ನಾನು ಸಪ್ರೇಟ್ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ನ ಸೆಲೆಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಬಿಡೋದು ಏನು ಗೊತ್ತಾ ಗೈಸ್, ನಾಳೆ ಮನೆ ಬೆಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ಊರಿಗೆ ಹೋಗೋಣ ಅಂತ ಬಂದ್ವಿ. ದೊಡ್ಡ ಮರ ಹತ್ರ ಬಂದ್ವಿ. ಸದ್ಯ ಬೆಂಗಳೂರಲ್ಲೆಲ್ಲೂ ಸಿಗಾಕೊಳ್ಳಿಲ್ಲ, ನಮ್ಮೂರ ಹತ್ರ ಬಂದ್ವಿ. ಸಡನ್ಲಿ ಜೋರು ಮಳೆ ಬರ್ತಾ ಇದೆ ಗೈಸ್. ಅಲ್ಲಿ ನಮ್ಮೂರಲ್ಲಿ ಮಳೆ ಬರ್ತಾ ಇಲ್ವಂತೆ. ನಮ್ಮೂರಿಂದ ಅಲ್ಲಿಗೆ ಒಂದೊಂದು ಐದೈದು ಕಿಲೋಮೀಟ್ರ್ ಇರ್ಬೋದಲ್ಲ ರೀ? ಐದು ಕಿಲೋಮೀಟ್ರ್ ದೂರ ಅಷ್ಟೇ. ಇಲ್ಲಿ ನೋಡಿ ಎಷ್ಟು ಜೋರ ಹೊಡಿತಾ ಇದೆ ಮಳೆ. ನಾವಿಲ್ಲಿ ಯಾವುದೋ ಒಂದು ಅಂಗಡಿ ಮುಂದೆ ನಿಂತಿದ್ದೀವಿ. ಮಳೆ ಗೈಸ್, ಏನ್ ಮಾಡೋದು, ಹೋಗ್ಬೇಕು. ಇನ್ನೊಂದು ಹತ್ತು ನಿಮಿಷ ಲೇಟ್ ಆಗಿದ್ರೆ ನಾವು ಮನೆಗೆ ಹೋಗ್ಬಿಡ್ತಿದ್ವಿ. ಸದ್ಯಕ್ಕೆ ಬಂದೇ ಬಿಡ್ತು ಜೋರಾಗಿ ಮಳೆ, ಗಾಡಿ ಎಲ್ಲ ನೆನೀತಾ ಇತ್ತು. ಹಾ, ಜಸ್ಟ್ ಇವಾಗ ಮನೆಗೆ ಬಂದ್ವಿ ಗೈಸ್. ಮನೆಗೆ ಬಂದು ಊಟನ ಮಾಡ್ತಾ ಇದೀವಿ. ಮಳೆ ನಿಂತಿತ್ತು ಅವಾಗ ಜಸ್ಟ್ ಬಂದ್ವಿ. ಬಂದು ಊಟ ಮಾಡ್ತಾ ಇದೀವಿ, ಮಸೊಪ್ಪು ಅನ್ನ ಮುದ್ದೆ.
ಇಲ್ಲಿ ಬೈಲಿತ್ತ.
ನೋಡಿ ಗೈಸ್, ಊಟ ಮಾಡಿದ್ದಾದ್ಮೇಲೆ ನಮ್ಮ ಮನೇಲಿ ಟೀ ಕಸ್ಕೊಡೋದ್ರು.
ಬಾ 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 ಬರಮ್ಮ ಬಾ.
ನಮ್ಮ ಅತ್ತೆ ಟೀ ಕಸ್ಕೊಟ್ಟೈತೆ ಮಗುಂಗೆ. ನಮ್ಮ ಮಾವ, ದೊಡ್ಡ ಮಾವ, ನಮ್ಮ ಅತ್ತೆ, ದೊಡ್ಡತ್ತೆ. ಏ ನೋಡಿ, ಎಲ್ಲ ತೆಗ್ದಿಕ್ಕಿದ್ದಾರೆ ಮನೆ ಬೆಳೆದಕ್ಕೆ. ನಾಳೆ ಬಳಿಬೇಕು. ಇವಾಗ ಆಗಲೆಲ್ಲ ತೊಳೆದಿಕ್ಕೋರೆ, ನಾಳೆ ಮನೆ ಬಳಿಬೇಕು. ತೆಗ್ದು ಎಲ್ಲ ತೊಳೆದಿಕ್ಕೈತೆ ನಮ್ಮ ಅತ್ತೆನೇ. ನಾಳೆ ಮನೆ ಒಂದು ತೊಳೆಯೋದಿರೋದು ಬ್ಯಾಲೆನ್ಸ್ ತೊಳೆದು ಬಟ್ಟೆ ಒಕ್ಕ ಬರಬೇಕು. ನಾಳೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಇದು ಮತ್ತೆ ಬೆಳಗ್ಗೆ ಕಂಟಿನ್ಯೂಸ್ ವ್ಲಾಗ್ ಆಗಿರುತ್ತೆ. ನೈಟ್ ಬಂದ್ವಲ್ವ, ಇವಾಗ ಮನೆ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ತಿಂಡಿ ಎಲ್ಲ ತಿಂದು ಈಗ ಮನೆ.
ನೀಟಾಗಿ ಹೊಡಿಬೇಕು ಜಾಡೆಲ್ಲ. ಏನು ಗೊತ್ತಾ ಗೈಸ್, ಎಲ್ಲ ಎತ್ತಿಟ್ಟಿದ್ದೀವಿ. ಈಗ ಮೇಲ್ಗಡೆ ಶೆಲ್ಫ್ ಮೇಲ್ಗಡೆ ಜಾಡೆಲ್ಲ ಹೊಡೆಯೋದಕ್ಕೆ ನಮ್ಮ ಪೂನ ಹತ್ಲಿಸ್ ಹತ್ತಿಸಿದ್ದೀನಿ, ಮೇಲಕ್ಕೆ ಹತ್ಸಿದ್ದೀನಿ. ಇಲ್ಲ ಐತೆ ನೋಡಪ್ಪ.
ಯಾಕೆ ಮಾಡ್ತೀರ ಹಂಗೆ ಇರ್ತದಲ್ಲ.
ಕೊಡ್ತೀನಿ ನಾನು. ಇಲ್ಲ, ಇದು ನಿಮ್ಮ ಮಗಳು ತೋರಿಸು, ನಿಮ್ಮ ಮಗಳು.
ನೋಡಿ, ಇಲ್ಲೊಬ್ರು ಸಾರು ಮಾಡ್ತಿದ್ದಾರೆ, ಇಲ್ಲಿ ನನ್ನ ಮಗಳನ್ನ ಎತ್ಕೊ ಕೂತಾರೆ, ಇಲ್ಲೊಬ್ರು ಮಂಚದ ಮೇಲೆ ಕೂತಾರೆ, ಇವ್ರಂತೂ ಬರೀ ಓಡಾಡ್ತಾವ್ರ ಅತ್ತಿಂದಿತ್ತ. ನಾವು ಅತ್ತೆ ಪಾತ್ರೆ ತೊಳಿತೈತೆ. ಒಳಗಡೆದೆಲ್ಲ ಕಸ ಗುಡಿಸಿದ್ದಾಗಿದೆ, ಒಳಗಡೆ ನೀರು ಹಿಡಿಬೇಕು.
ನಿನ್ ಮಗ್ಳು ತೋರಿಸು ಫಸ್ಟ್ ನಿನ್ ಮಗಳನ್ನ.
ನಮ್ಮ ಮನೆಯವರು ವೆಯ್ಟಿಂಗ್. ಸೊಪ್ಪಿನ ಸಾರು ಮಾಡ್ತಾವ್ರೆ ಇವ್ರು ಇಲ್ಲಿ, ಹನ್ಗೊನೆ ಸೊಪ್ಪಿನ ಸಾರು. ಆಯಿತು ಬರ್ರಿ, ಹಿಡಿ ಬರ್ರಿ. ಈಗ ಬಂದರು ನಮ್ಮ ಮನೆಯವರು. ಹಾಯ್ ಹೇಳಪ್ಪ, ಹಾಯ್.
ತಪ್ಪಿ ಎಲ್ಲ ಒಂದ್ ಕಡೆಗೆ ಬಿಡ್ರಿ.
ನೋಡಿ ಇದು ಇವಾಗ ಮನೆ ಒಳಗೆ ನೀರು ಹಿಡಿತಾ ಇದ್ದಾರೆ ನಮ್ಮ ಮನೆಯವರು. ಗನ್ನಲ್ಲಿ ಹಿಡಿಯೋದು ನಾವು ನೀರು ಫುಲ್ಲು. ನೋಡಿ ಎಷ್ಟು ಬಜಾರ್ ಗೊತ್ತಾಯ್ತು. ಈ ಹಬ್ಬ ಬಂದರೆ, ಮಾರ್ನಮಿ ಹಬ್ಬ, ಯುಗಾದಿ ಹಬ್ಬ ಬಂದರೆ ಮನೆ ಬೆಳೆದೇ ಒಂದು ದೊಡ್ಡ ಸಮಸ್ಯೆ ಗೈಸ್ ನಮಗೆ. ಎಲ್ಲ ನಮ್ಮ ಅತ್ತೆಯವರೆಲ್ಲ ಎತ್ತಿಟ್ಟಿದ್ರು, ದೊಡ್ಡವೆಲ್ಲ ಎಲ್ಲ ಒಂದೊಂದಿದ್ವು, ಎಲ್ಲ ಬಂದು ಎತ್ತಿಟ್ಟಿದ್ವಿ. ಎಲ್ಲ ತೊಳೆದಿದ್ದಾರೆ ಪಾತ್ರೆ. ಮನೆ ಒಂದು ಬೆಳೆದು ಬೆಡ್ಶೀಟ್ ಒಂದು ತೊಳಿಬೇಕಷ್ಟೆ. ಪಲ್ಲಿ ಉಂಟು
ಅಲ್ಲಿ
ಹಿಂಗಿಟ್ಕ. ಅದೆಲ್ಲ ಇದಾಗಿತ್ತಲ್ಲ ನೀರು. ಫೋನ್ ನಡೀತತೆ ಅಲ್ಲಿ ಹೊರಗೆ ಹೋಗು, ಹಾಲ್ನಾಗ ಹೋಗು.
ಆಫ್ ಮಾಡ್ಲಾ? ಓಯ್
ಸರಿ ತೆಗೀರಾ. Hi guys. ನೋಡಿಲ್ಲ ಬಂದ.
ಹಾಯ್ ಎಲ್ಲರಿಗೂ, ನಮ್ಮ ಅಮ್ಮನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಅದು. ನಾನು ಅವ್ರಿಗೆ ನಮ್ಮ ಅಮ್ಮನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂದೆ.
ಅಮ್ಮೆ ಕುಕ್ಕರ್ ಹಾಕ ಹಾಕೊಂಡು
ನೋಡಿ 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 ನಮ್ಮಮ್ಮ ನೋಡಿ. ಮಮ್ಮಿ ಮಾ ತರ ಮರ.
ಕಿಟಕಿ ಎಲ್ಲ
<laughs> ಅನ್ನ
ಬರಕ್ ಹೋಗ ತಂದು ಕೊಡ್ತೇವೆ, ಹೊಟ್ಟೆ ಹಿಡಿತೀನಿ.
ಏ ಸೈಡೋಗು.
ನೋಡಿ ಗೈಸ್, ಇವಾಗ ಅಡುಗೆ ಮನೆನ ಕ್ಲೀನ್ ಮಾಡ್ತಾ ಇದ್ದಾರೆ, ನೀರು ಇಡ್ತಾ ಇದ್ದಾರೆ ಅಡುಗೆ ಮನೆಗೆ. ಈ ಕಡೆ ರೂಮ್ ಇಡ್ತಾಯಿತ್ತು, ಇದೊಂದು ಇಡ್ತಾ ಈಗ.
ಬರ್ತಿದ್ಯಲ್ಲ.
ಆಫ್ ಆಯ್ತಾ ಮತ್ತೆ? ಯಾಕೆ ಹಿಂಗೆ ಆಫ್ ಆಗ್ತೈತೆ ಅದು?
ಇಟ್ಕೊಬರ್ತಾರೆ,
ವಿಸ್ಪಿತ ನೋಡಿ ನೀರು ಇಡ್ತಾ ಇದ್ದಾರೆ.
ಈ ಸತಿ ಅಂತಾನೆ ಹಾಕಿರ್ಬೇಕು. ಹಲೋ ಹಲೋ,
ಗೈಸ್, ಪುಣ್ಯ ಮುಂದೆ ಮೇಲೆ ಹತ್ತಿದ್ದೀನಿ ಸೋಪ್ ಹಚ್ಚಕ್ಕೆ. ಸೋಪ್ ಹಚ್ತಾ ಇದ್ದಾಳೆ ಅವ್ರ ಅಪ್ಪ ಆ ಕಡೆಯಿಂದ ಹುಚ್ಕೊಬತ್ತವ್ರೆ.
ಆಗಲ್ಲ, ಇದೆಲ್ಲ ಜಾಸ್ತಿ ಇದೆ ನೀರು.
ಏನಾಗಲ್ಲ, ಹಾಕು. ಸುಮ್ಮನೆ ಹಿಂಗೆ ಅನ್ಕೊಂಬಾರಮ್ಮ ಕೈಯಾಗೆ. ಬಿಡು, ಹಚ್ಚಿದೀವಿ ಆಲೆ ಈಗ ತಾಮಂದೆ.
ಕೊಡು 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 ಕೊಡು.
ಅವಳು ಹಚ್ಚೋಳ್ ಬಿಡು, ಏನ್ ಬೇಡ ತಗೊಂಡೋಗ್. ಅವಳು ಹಚ್ಚು ಅಪ್ಪ.
ಎಷ್ಟೇ ಹಚ್ಚಿಲ್ಲ ನಾನು.
ಹೇಕ ಹಚ್ಚು. ಕಣ್ಣಾಗ ಸೋಪ್ ಇತ್ತು ಕಣಮ್ಮ.
ಸೋಪಲ್ಲ, ಗಾಳಿಗೂ.
ಫ್ರಿಜ್ ಮ್ಯಾಗೆ ಇದ್ರ ಮೇಲೆ ಎಲ್ಲ ಹಾಕ್ಬೇಡ, ಬೀರು ಮೇಲೆ ಅದು ಹಚ್ಚು ಅಪ್ಪ.
ಎಷ್ಟು ಸೋಪ?
ನೋಡಿ ನಮ್ಮ ಹಸ್ಬೆಂಡ್ ಅಲ್ಲಿದ್ದಾರೆ ಮೇಲೆ. ಝೂಮ್ ಹಾಕಿ ತೋರಿಸ್ತೀನಿ ನೋಡಿ. ಆಯ್ ಮಾಡು ರೇ, ಆಯ್ ಮಾಡು, ಹಾಯ್ ಗೈಸ್. ಫುಲ್ಲು ಉಜ್ಜಿಂಗ್ ಕ್ಲೀನಿಂಗು ನೋಡಿ ನೋಡಿ ಗಲೀಜು.
ಮಮ್ಮಿ ಎಲ್ಲೇ ಪೈಸಾ ಕೊಟ್ರಿ? ಇದೆ.
ಏಯ್ ನೀಟಾಗಿ ಉಜ್ರಿ.
Six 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 six
ಹೋದ್ಸಲಿ ಎಲ್ಲ ನಾನೇ ಅಲ್ಲಿಗೆಲ್ಲ ಹತ್ತಿ ಉಜ್ಜಿ ಮಾಡಿದ್ದೆ. ರೀ ಒಂದು ಫೋಸ್ ಕೊಡಂಗೆ ಬ್ರಷ್ ಇಟ್ಕೊಂಡು.
ನೋಡಿ, ಇವಾಗೆಲ್ಲ ಸಿಗುತ್ತೆ.
ಅಡುಗೆ ಮನೆಗೆ ಅಷ್ಟು ಗಲೀಜು ಬಂದಿಲ್ಲ ಗೈಸ್. ಮೇಲ್ಗಡೆ ಪಾತ್ರೆ ಅಷ್ಟೇ ಅಲ್ವಾ ಇರೋದು ನಾವು, ಅದರಿಂದ ಹಂಗೆ ಗಲೀಜು. ನೆಂಡೆ ನಂಡೆ ಸೋಪ್ ಅಲ್ಲೇ ಐತೆ.
ನೋಡಿ ಇದು.
ನಾನು
ನೋಡಿ ನೋಡಿ ನೋಡಿ. ಹ್ಮ್. ಹ್ಮ್.
ಇಲ್ಲ ಕೇಳೋ ನಮ್ಮ ಅಮ್ಮ ಎಲ್ಲ ಹತ್ತಿ ಉಜ್ಜಿದೀನಿ, ಎಲ್ಲಿ ನೋಡಿ ಗೈಸ್, ಎಷ್ಟು ಪ್ರೆಷರ್ ಫುಲ್ಲಿ ಬರ್ತೈತೆ, ಎಲ್ಲ ಕ್ಲೀನಾಗಿ ಹೋಯ್ತೆ, full clean complete over all ಮನೆಯೆಲ್ಲ ಕ್ಲೀನ್ ಆಗಿದೆ ನೋಡಿ. ಟಾಪು ಇದು ನೋಡಿ, ನಮ್ಮ ಪೂ ನೋಡಿ ಹೆಂಗೆ ಮಾಡ್ತೈತೆ, ನೀರು ಎತ್ತೆತ್ತೆತ್ತೆತ್ತು ಹೋಯ್ತೈತೆ ನೋಡಿ. That is the trick. ತಡ ಇಟ್ಕ ನಮ್ಮ ದೊಡ್ಡರಿಗೆ ಮಣ್ಣು
ಏನು? ನೀವೇ ವಿಡಿಯೋ ಮಾಡ್ಬೇಕಾ?
ಬೇಡ, ಎಲ್ಲ ಮಾಡು. ಕಲ್ಲೈತೆ ಹಾಕಿ ಫೈನಲು.
ಆ?
ಆ ಕಿಟಕಿ ತೆಗಿ, ಕಿಟಕಿ ತೆಗ್ದಲ್ಲಿ.
ನೋಡಿ ನೋಡಿ ನೋಡಿ.
ಮಾ hold it. Hold it.
ಸ್ವಲ್ಪ ಇದೆಲ್ಲ ಹೊರಕ್ಕೆ ಹಾಕು,
ಉಶ್ ಸಾಕಾ?
ಇದೆಲ್ಲ ಹೊರಕ್ಕೆ ಹಾಕಿ.
ಇನ್ನ ಬೇಕು.
ಇನ್ನೇನು ಬೇಕಿಲ್ಲ,
ಅಪ್ಪ ಆನ್ ಮಾಡುದು ಇವಾಗ.
ಗನ್ ಹಿಡ್ಕ ಅಷ್ಟೇ. ಇದೆಲ್ಲ ಹೊರಕ್ಕೆ ಹಾಕ್ತೀನಿ.
ಉಶ್.
ಇದೆಲ್ಲ ಎತ್ತಲ್ಲಿ ಬಿಸಾಕಿ ಗುಡಿಸ್ಕೊಂಡಿದ್ದೀನಿ ಎಲ್ಲ.
ಗಿಮ್ ಹಾಕಿ ತೊಳಿಬೇಕು ಆಮೇಲೆ.
ಯಾತೂ ಹಾಕಲ್ಲ ಅಷ್ಟೇ, ವೀಲು ಹಾಕಲ್ಲ, ಏನೂ ಹಾಕಲ್ಲ ನಾವಿನ್ನ.
ಗಿಮ್ ಗಿಮ್.
ಅಷ್ಟೇ ಮುಗೀತು, ಎತ್ತೆ ತೊಯ್ಯೋದಷ್ಟೇ.
Hey, water is not coming. Guys, here.
Guys ಎಲ್ಲ ಮುಗೀತು ಗೈಸ್, ಫೈನಲಿ ಮನೆ ಕ್ಲೀನ್ ಆಯಿತು. ಈಗೆಲ್ಲ ಒಂದ್ಸಲಿ ಏ ಹತ್ತಿಡಿ ಬೇಡ.
ಒಂದು ರೆಸಿಪಿ.
ನೋಡಿ ಗೈಸ್, ಎಷ್ಟು ಫೋರ್ಸಾಗಿ ಬರುತ್ತೆ ಗೊತ್ತಾ? ಗಾಡಿ ಕ್ಲೀನ್ ಮಾಡ್ತಾರಲ್ಲ ಆ ಥರ ಮಿಷಿನ್ ಇದು. ನಮ್ಗೆ ದಾಳಿಂಬೆ ಇತ್ತಲ್ಲ, ಆವಾಗ ತೊಗೊಬಂದಿದ್ದು ನಾವು. ಅಡುಗೆ ಮನೆ ಕ್ಲೀನ್ ಆಗಿಲ್ಲ, ಅಡುಗೆ ಮನೆಗೆಲ್ಲ ಹಂಗೆ ಐತೆ. ಎತ್ತೋಯಮ್ಮ ಬೇಗ ಬೇಗ, ಅಮ್ಮ ಪರ್ಕೆ ಎತ್ಕೊಬತ್ತೀನಿ, ಎಲ್ಲ ತಪ್ಕೊಬತ್ತೀನಿ, ಬೇಗ ಎತ್ತೋಯೆ. ಇಲ್ಲಿಂದಾನೇ ಇರೋದು ನೀರು.
ಅದೇ ಇಲ್ಲಿಗೆ ಬರ್ತಿರೋದು.
ಹಂಗೆ ಹಂಗೆ ಎತ್ತಿ ತೊಯ್. ಎತ್ತೋಯಮ್ಮ ಎತ್ತೋಯಮ್ಮ,
ಮನೆ ಹೊರಗಡೆ ಸಿಕ್ಕಂದು.
ಹೋದ್ರೆ ಹೋಗ್ತಿತ್ತಾರ, ಎತ್ತೋಯ್ ಬೇಗ. ಇದು ಹಂಗೆ ಇಟ್ಕೊಂಬ, ನಾನು ಎತ್ತೋಯ್ತೀನಿ. ಪರ್ಕೆ ಹಿಂಗನ್ನು. ಹಾಂ, ಈಗ ಎಲ್ಲ ಮನೆ ತೊಳೆದಾಯ್ತು, ಒರೆಸ್ಬೇಕು. ಊಟ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಮೇಲಕ್ಕೆ ಬಂದವ್ರೆ. ಟೆರೆಸ್ ಮೇಲೆ ಇಟ್ಟಿದ್ದೀವಿ ಎಲ್ಲ ತಂದು, ಅಲ್ಲೇ ಊಟ ಮಾಡೋಕ್ಕೆಲ್ಲ ಬಂದವ್ರು ನೋಡಿ.
ಅನ್ನ
ನಮ್ಮ ಮನೆಯವರು ವಿಸ್ಮಿತಾ, ಈತಾ, ಪೂ ಎಲ್ಲ ಇಲ್ಲೇ ಇದ್ದಾರೆ. ನಾನು ಹೋಗಿ ಅದೆಲ್ಲ ಒರೆಸ್ಕೊಂಡು ಬರ್ತೀನಿ.
ತಾತ ಇಲ್ಲಿಂದ ನೆನ್ಸಿದ್, ಇಲ್ಲಿಂದ ಅಲ್ಲಿಗೆ ನೆನ್ಸ್ಕೊಂಡೋಗಿದ್ಯಲ್ಲ ನೀನು.
ನೋಡಿ ನಮ್ಮ ಮನೆ ಸುತ್ತ ಹೆಂಗಿದೆ ಅಂತ ಫುಲ್.
ಅಪ್ಪ ಹಂಗೆ. ಅಪ್ಪ ಅಪ್ಪ
ಪುಣ್ಯ. ಏ.
ಪುಣ್ಯನ ವಿಸ್ಮಿತ ಅವ್ರ ದೊಡ್ಡಮ್ಮರ ಮತ್ತೆ ಕೊಟ್ರು. ಈ ತಮ್ಮ ಇಲ್ಲಿ ಮಲ್ಕೊಂಡಿದ್ದಾಳೆ ನೋಡಿ. ಈ ನವಿ ಅಂಬ ಕಳ್ಳಪುರಿ ತಿಂತಾಳೆ, ಅವ್ರ ಅಮ್ಮ ಏನೋ ಕಳ್ಳಪುರಿ ತಿಂತೈತೆ ಪಾಪ ನಮ್ಮ ಅತ್ತೆ. ಅಯ್ಯೋ ಅನ್ಸುತ್ತೆ ನಂಗೆ ನೋಡಿರಿ. ಏನದು ಒಣಗೋದು, ಧೈರ್ಯವಾಗಿ ಹೇಳ್ಬೇಕು ನನಗೆ ಕೇಳ್ಸಂಗೆ. ನೋಡಿ ಗೈಸ್, ಎಲ್ಲ ಒರ್ಸಿದ್ದೀನಿ ಗೈಸ್, ಎಲ್ಲ ಆಗಿದೆ, ಎಲ್ಲ ಜೋಡಿಸ್ಬೇಕಷ್ಟೇ ಗೈಸ್ ಬಾಕಿ ಇರೋದು.
ಒಂದು
ದೊಡ್ಡವ ಅಣ್ಣ ಸೊಪ್ಪು ನಮ್ಮ ಸೊಪ್ಪು.
ಕಳ್ಳಪುರಿ ತಿನ್ನಮ್ಮ, ಕಳ್ಳಪುರಿ ತಿನ್ನಮ್ಮ. ನೋಡಿ ಗೈಸ್, ಎಲ್ಲ ಹೊರ್ಗಡೆ ಅಲ್ಡಿದ್ದಾರೆ. ತಗೊಳಮ್ಮ.
ಹಣ್ಣು ಎತ್ತಕೋಗು.
ಬೆಡ್ಶೀಟ್ ಹೋಗಕ್ಕೆ ಹೋಗ್ಬೇಕು ಗೈಸ್, ಅಲ್ಲಿ ತುಂಬಿಕೈತೆ ನಮ್ಮ ಅತ್ತೆ ಬೆಡ್ಶೀಟ್ ಹೋಗಕ್ಕೆ ಕಳಿಸ್ತೈತೆ ನಾನು. ಅಮ್ಮ, ನಾ ನನ್ನ ಸೊಸೆ ಚಾನಲ್ ಸಬ್ಸ್ಕ್ರೈಬ್ ಮಾಡೇನು ಹೇಳಿ ನೋಡೋಣ, ಹೆಂಗೆ ಹೇಳ್ಚ ಹೇಳಮ್ಮ.
ನಾನು ಹೇಳಲ್ಲ.
ನನ್ನ ಸೊಸೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಏನು
ಮುದ್ದೆ ಉಂಡಿದ್ಯಾ?
ಅಮ್ಮ ಹೇಳಮ್ಮ, ನನ್ನ ಸೊಸೆ ಚಾನಲ್ ಸಬ್ಸ್ಕ್ರೈಬ್ ಮಾಡೇನು.
ನೋಡಿ ತೆಗಿ, ನಂಗೆ ಹೇಳಕ್ ಬರಲ್ಲ ಹೋಗು.
ಹ್ಞೂ ಹೋಗು.
ನೀನು ಕೋಬೇಡ, ನೀನು ನನ್ನ ಮಗಳಾಗಿ
ಹ್ಞೂ
ಸುಮ್ಮನೆ ಕೂತ್ಕೋ. ಬಟ್ಟೆ ನೋಡಿ ಹೆಂಗ್ ಮಾಡ್ಕೊಂಡು ಹಿಂಗೆ.
ಏನು ಗೊತ್ತಾ ಗೈಸ್, ಇವಾಗ ಬೆಡ್ಶೀಟ್ನೆಲ್ಲ ಒಕ್ಕೊಂಡೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕೆರೆ ಹತ್ರ ಬಂದಿದ್ವಿ. ಬೆಡ್ಶೀಟ್ ಎಲ್ಲ ತೊಳೆದಿದ್ದಾಯಿತು. ಈತ ಮಲಗಿದ್ಲು, ಅದಕ್ಕೆ ಬಂದಿದ್ವಿ. ತೊಳೆದಾಯಿತು, ಎಲ್ಲ ಒಣಗಾಕಿದ್ದೀವಿ. ಇವಾಗ ಹೋಗ್ಬೇಕು.
ನೋಡಿ ಗೈಸ್, ಇಲ್ಲೊಂದು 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 ಎಲ್ಲ ಒಗ್ದು ಇಲ್ಲಿ ಹಾಕಿದ್ದೀನಿ ಗೈಸ್. ಅದು ತೋರ್ಸಿದ್ನಲ್ಲ ನಾನು, ಅಲ್ಲೇ ಒಗ್ದಿದ್ದೆಲ್ಲ ಬಟ್ಟೆನ ಬೆಡ್ಶೀಟು ಒಗ್ದಿದ್ದಾಯ್ತು ಗೈಸ್. ಅಲ್ಲೊಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ನಮ್ಮ ಕುಮಾರ ಅವ್ರ ಹೊರತಾಗೆ ಅಂತ ಹೋಗ್ತಾ ಇದ್ದೀನಿ. ನೋಡಿ ಇದೆಲ್ಲ ನಮ್ಮ ಕುಮಾರರ್ದೆ.
ಎಲ್ಲಿ ಎಲ್ಲಿಂದ
ನೋಡಿ ಗೈಸ್, ಇದೆ ನಮ್ಮ ಕುಮಾರರ ಅಪ್ಪ ಅಮ್ಮಯ್ಯ.
ತಗೊಂಡ ಇಲ್ಲಿ ಹಾ, ಹಳ್ಳದ ಗಡ್ಗಾನ.
ಇನ್ನು ಇನ್ನು ಮುಂದಕ್ಕೆ ಆಯ್ತಾ? ಚೆನ್ನಾಗಿ ಅಡಿಕೆ ಗಿಡ ಹೂ ಚೆನ್ನಾಗಿದೆ.
ಇಲ್ಲಿ ಯಾತು ಹಾಕಿಲ್ವ ಮ್ಯಾಕಮ್ಮ?
ಏ ಸೆಟ್ಟದು ಬಾ, ಏನಾಗಲ್ಲ.
ಈಗ ಯಾರನ್ನ ಒಂಚೂರು ಸೆಡ್ ಮಾಡ್ಕೊಂಬನ ಅಂತ ಕಣಮ್ಮ.
ಸೆಟ್ಟು ಬಾ, ಗಿಡ ಆಗಲ್ಲ ಇಲ್ಲಿ.
ಗಿಡ
ಈ ಥರ ಕಲ್ಕಣೆ ಅದು ಮಣ್ಣು
ನೋಡು ಇರ್ತವೆ.
ಹಾಂ, ಇಲ್ಲಿ ಮನೆ ಕಟ್ಬೋದಲ್ಲ ಮುಂದೆ.
ಎಲ್ಲ ಐತು ಮನೆ ಕಟ್ಟಂಗಿಲ್ಲ
ಮನೆ ಕಟ್ಟಕ್ಕೆ ಇಲ್ಲಿ ಕರೆಂಟ್ ಇಲ್ಲ.
ಹಾಂ
ಇಲ್ಲಿ ಒಬ್ರೇ ಹಳ್ಳದ ಗಡ್ಡೆಗೆ.
ಹಾಂ
ಈ ಕಡೆಗೆ ಯಾರನ ಇನ್ನೊಂದಿಬ್ರು ಯಾರನ್ನ ಸೆಡ್ ಸೆಡ್ನಂಗೆ ಮಾಡ್ಕೊಂತ ಮಾಡ್ಬೋದು ಅಂತ.
ಅಲ್ಲ ಬೇಡ.
ಹಾಂ
ಇಲ್ಲಿ ಖಾಲಿ
ಹಚ್ ಕಡೆ ನೆಮ್ಮದಿಯಾಗಿರ್ಬೋದಮ್ಮ ಸೆಡ್ ಮಾಡ್ಕೊಂಡು.
ದನ ಶೆಡ್ಡೆ ಮಾಡ್ಕೊಂಬೋದು ಬೇಕಾದ್ರೆ ಇಲ್ಲಿ ಏನಾಗಲ್ಲ.
ಹ್ಞೂ
ಅದೇ ದನ ಶೆಡ್ಡಿಗೆ ಶೆಡ್ ಮಾಡ್ತೀನಿ
ಹ್ಞೂ ಅದೇ ಚೆನ್ನಾಗಿದೆ.
ನಾನು. ಟ್ಯಾಕ್ಟ್ರಿ ಪಾಕ್ಟ್ರಿ ಓಡಾಡಕ್ಕೆ ನಮ್ಮಂದಾಗ ದಾರಿ ಬಿಟ್ಕೊಂಡು ಇಲ್ಲಿ ಇವತ್ತು ಒಳಗ್
ಎಲ್ಲಿ? ಹ್ಞೂ ಹ್ಞೂ ಕೆಳಗೆ. ಹ್ಞೂ
ಅಕ್ಕಿ ಅಡ್ಗೆ ಗತೆ ಇತ್ತಿಲ್ಲ.
ಹ್ಞೂ ಒಳ್ಳೆ ಸುಂದರ.
ಯಮ್ಮ, ಈ ವಾಸ ನಿಮ್ಮವೇನೆ?
ಏ ಮೂರು ಮಾತ್ರ.
ಯಾವ ಮೂರು?
ಅಲ್ಲಿ ರಸ ಎರಡು.
ಇನ್ನೊಂದು
ಕಡೆ ಒಂದು ಸಾಯಂಕಾಲ.
ಇವ್ಯಾರವು?
ಹೇಳ್ತಾ ಇದ್ದ ಅಣ್ಣಂದ ಮಗಳು ಮಾತಾಡ್ತಿತ್ತ.
ಹುಡುಗಿ.
ಈ
ಹೇ, ಇವ್ರವು ಒಂಜಾಕ್ಷಕ ಇರವೆ.
ಮನೆ.
ನನ್ನೇನ್ ಹತ್ರಕ್ಕೂ ಬಿಟ್ಕೊಂಬಲ್ಕಣಪ್ಪ. ಹ್ಮ್ ಹ್ಮ್ ಏನೋ ಇದಕ್ಕೆ ಬಿಚ್ಚ ಬಿಚ್ಚಕ್ ಹೋಗಕ್ಕೂ ಏನೋ ಬಿಟ್ಕೊಂಬಲ್ಲ, ಗುದ್ದಕ್ ಬತ್ತೈತಿ.
ನೋಡಿ ಗೈಸ್, ಕುಮಾರನ್ ಬೆಂಗಳೂರಿಗೆ ಬರಲ್ಲ, ಇಲ್ಲಿರೋದೆ. ಸೀಮೆ ನೋಡ್ಕೊಂಡೆ, ಮೂರು ಸೀಮೆ ತಂದು ಕೊಟ್ಟವ್ರೆ. ಅಲ್ಲೊಂದು, ಇಲ್ಲೊಂದು, ಇಲ್ಲೆರಡು.
ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದಕ್ಕಾಗಿ thank you so much. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.